ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಈ ಬಾಳೆ ಹೂವಿನಿಂದ ಒಂದು ವಡೆ ರೆಸಿಪಿಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ನಾನಿಲ್ಲಿ ಇವತ್ತು ಈ ಕದಲಿ ಬಾಳೆಯ ಹೂವನ್ನು ತಗೊಂಡಿದ್ದೇನೆ. ಬನ್ನಿ, ಇವಾಗ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ನೋಡಿ, ನಾವು ಈ ರೀತಿಯಾಗಿ ನೋಡಿ ಹೂವನ್ನೆಲ್ಲ ಬಿಡಿಸಿಕೊಳ್ಬೇಕು. ನೋಡಿ, ನೋಡಿ ನಾನಿದರ ಕೆಂಪು ಪದರ ಹೋಗುವಷ್ಟುವರೆಗೆ ಇದರ ಸಿಪ್ಪೆಲ್ಲ ಬಿಡಿಸಿಕೊಂಡಿದ್ದೇನೆ. ನೋಡಿ, ನಮಗೆ ಇಷ್ಟು ಹೂವಿದೆ ಇದರಲ್ಲಿ. ಇವಾಗ ಇದರಲ್ಲಿ ನಾವು ಎಲೆ ಹೂ ತೊಂದರೆ ಇಲ್ಲ. ನೋಡಿ, ಈ ಕೆಲವು ಹೆಚ್ಚು ಬೆಳೆದ ಹೂವು ಇರ್ತದೆ, ಅದರ ಮಧ್ಯದಲ್ಲಿ ಒಂದು ನೋಡಿ ಈ ರೀತಿಯಾಗಿ ಒಂದು ನಾರು ಇರ್ತದೆ. ನೋಡಿ, ಅದು ಪ್ಲಾಸ್ಟಿಕ್ ಟೈಪ್ ಇರ್ತದೆ, ಅದು ನಮಗೆ ಜೀರ್ಣ ಆಗುವುದಿಲ್ಲ ಅಷ್ಟಾಗಿ. ಈಗ ಅದನ್ನು ನಾವು ತೆಗೆದುಕೊಳ್ಳುವ. ಅದು ನಮಗೆ ಈಗ ವಡೆ ಫ್ರೈ ಮಾಡಿದಾಗ ಅದರ ಮಧ್ಯದಲ್ಲಿ ಫ್ರೈ ಆಗುವುದಿಲ್ಲ. ನೋಡಿ, ಈಗ ನಾವೆಲ್ಲ ಹೂವನ್ನು ಚೆನ್ನಾಗಿ ಬಿಡಿಸಿಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟುಕೊಂಡಿದ್ದೇನೆ. ಇವಾಗ ಈ ಹೂಗಳನ್ನೆಲ್ಲ ನಾನು ಚೆನ್ನಾಗಿ ಕಟ್ ಮಾಡಿಕೊಂಡು ನೀರಿಗೆ ಹಾಕಿಕೊಳ್ತೇನೆ. ಇದನ್ನು ನಾವು ಆದಷ್ಟು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು. ಇದನ್ನು ನಾವು ಕತ್ತರಿಸಿ ನೀರಿಗೆ ಹಾಕಿಕೊಳ್ಳುವುದರಿಂದ ಅದರ ಈ ಒಗರಿನ ಅಂಶ ಎಲ್ಲ ನೀರಿಗೆ ಬಿಟ್ಟುಕೊಳ್ತದೆ, ಮತ್ತು ಹೂ ಕೂಡ ಇದು ಕಪ್ಪಾಗುವುದಿಲ್ಲ.
ನೋಡಿ, ಇವಾಗ ನಾನು ಈ ಬಾಳೆ ಹೂವನ್ನೆಲ್ಲ ಕತ್ತರಿಸಿ ನೀರಿಗೆ ಹಾಕಿಕೊಂಡಿದ್ದೇನೆ. ಇನ್ನು ಇವಾಗ ನೋಡಿ, ಇದರ ಇಷ್ಟು ನಿಮಗೆ ಉಳಿದಿದೆ ನೋಡಿ, ಇದರಲ್ಲಿ ಸಿಪ್ಪೆಲ್ಲ ತೆಗೆದು ಇದು ಇದರ ಬಿಳಿ ಇರುವಂಥ ಹೂವಿನ ಭಾಗ. ಇದನ್ನು ಕೂಡ ನಾವು ಕಟ್ ಮಾಡಿ ಈಗ ವಡೆಗೆ ಸೇರಿಸಿಕೊಳ್ಳುವ. ಇದನ್ನು ಕೂಡ ನಾವು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು. ನಾವು ಇದರ ಕೆಂಪಿರುವ ಸಿಪ್ಪೆ ಭಾಗವನ್ನು ಹಾಕ್ತಾ ಇಲ್ಲ, ಯಾಕೆಂದರೆ ಅದರಲ್ಲಿ ಒಂದು ನಾರಿನ ಅಂಶ ಎಲ್ಲ ಇರ್ತದೆ, ಅದು ನಮಗೆ ವಡೆಗೆ ಅಷ್ಟು ಪರ್ಫೆಕ್ಟಾಗಿ ಬರುವುದಿಲ್ಲ. ಇಷ್ಟು ಸಿಪ್ಪೆ ಸಿಕ್ಕಿದೆ ನೋಡಿ ನಮಗೆ. ಇದರಿಂದ ನಾವೊಂದು ಪರ್ಫೆಕ್ಟ್ ಆದಂಥ ಒಂದು ಚಟ್ನಿಯನ್ನು ಮಾಡಲಿಕ್ಕೆ ಆಗ್ತದೆ. ನೋಡಿ, ಇವಾಗ ನೀರಿಗೆಲ್ಲ ನೋಡಿ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಅದನ್ನು ನಾವು ನೀರಿಂದ ತೆಗೆಯುವ, ತೆಗೆದು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳುವ. ನೋಡಿ, ನಾನು ಇವಾಗ ಒಂದು ನೀರುಳ್ಳಿಯನ್ನು ಇದಕ್ಕೆ ಸಣ್ಣದಾಗಿ ಕತ್ತರಿಸಿ ಸೇರಿಸಿಕೊಳ್ತಿದ್ದೇನೆ. ಆದಷ್ಟು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು.
ನೋಡಿ, ನಾನು ಇವಾಗ ಒಂದೆರಡು ಹಸಿಮೆಣಸಿನಕಾಯನ್ನು ಸಣ್ಣದಾಗಿ ಕತ್ತರಿಸಿ ತಗೊಂಡಿದ್ದೇನೆ. ಅದನ್ನು ಕೂಡ ನೋಡಿ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದೇ ರೀತಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕತ್ತರಿಸಿ ತಗೊಂಡಿದ್ದೇನೆ, ಅದನ್ನು ಕೂಡ ಸೇರಿಸಿಕೊಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲಿಂಬೆ ರಸವನ್ನು ನಾನು ಇದಕ್ಕೆ ಹಿಂಡಿಕೊಳ್ತಿದ್ದೇನೆ. ಒಂದು ಕಾಲು ಚಮಚ ಅರಶಿನ ಹುಡಿ, ಅದೇ ರೀತಿ ಕೆಂಪು ಮೆಣಸಿನ ಹುಡಿಯನ್ನು ಕೂಡ ನಾನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಒಂದು 3 ಚಮಚ ಆಗುವಷ್ಟು ಕೆಂಪು ಮೆಣಸಿನ ಹುಡಿಯನ್ನು ಹಾಕಿಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ. ನಾನು ಇದಕ್ಕೆ ಈಗ ನೀರು ಸೇರಿಸಿಕೊಳ್ತಿಲ್ಲ. ಇದರಲ್ಲಿ ಈಗ ನಾವು ಈ ನೀರುಳ್ಳಿ ಎಲ್ಲ ನಾವು ಕಟ್ ಮಾಡಿ ಸೇರಿಸಿಕೊಂಡ ಕಾರಣ 10 ನಿಮಿಷಗಳ ಕಾಲ ಇದನ್ನು ನಾವು ಮುಚ್ಚಿಡುವ. ನೋಡಿ, ಇವಾಗ ಒಂದು 10 ನಿಮಿಷ ಆಗಿದೆ. ಇವಾಗ ನಾನು ಸ್ವಲ್ಪ ಕಟ್ ಮಾಡಿದಂಥ ಈ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇದು ನಿಮಗೆ ಆಪ್ಷನಲ್, ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡ್ಬೋದು. ಇವಾಗ ಅದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ. ಇವಾಗ ಇದರಲ್ಲಿ ನೀರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಟುಕೊಳ್ತಾ ಉಂಟು, ಹಾಗಾಗಿ ನಾನೀಗ ಇದಕ್ಕೆ ನೀರು ಸೇರಿಸಿಕೊಳ್ತಿಲ್ಲ. ನೋಡಿ, ನಾನಿಲ್ಲಿ 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ನೀವಿಲ್ಲಿ ಅಕ್ಕಿ ಹಿಟ್ಟಿನ ಬದಲು ಕಾರ್ನ್ ಫ್ಲೋರ್ ಬೇಕಾದರೂ ಕೂಡ ಸೇರಿಸಿಕೊಳ್ಬೋದು. ಈಗ ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ.
ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ತಗೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ನಾವು ಸೇರಿಸಿಕೊಂಡು ಮಿಶ್ರಣ ಮಾಡಿಕೊಳ್ಳುವ. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಿದ್ದೇನೆ, ತುಂಬ ಪ್ರಮಾಣದಲ್ಲಿ ಬೇಡ. ನಾವು ಇದಕ್ಕೆ ಇದನ್ನು ಮತ್ತು ವಡೆ ತಟ್ಟಿಕೊಳ್ಳಿಕ್ಕೆ ಕಷ್ಟ ಆಗ್ಬೋದು ಜಾಸ್ತಿ ನೀರು ಹಾಕಿಕೊಂಡ್ರೆ. ಚೆನ್ನಾಗಿ ಇದೊಂದು ನಮಗೆ ಅಂಟಿನ ರೀತಿಯಲ್ಲಿ ಬರಬೇಕು. ಅದಕ್ಕಾಗಿ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿಕೊಂಡಿದ್ದೇನೆ, ಕಡಲೆ ಹಿಟ್ಟನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇರಿಸಿಕೊಂಡಿದ್ದೇನೆ. ಅಕ್ಕಿ ಹಿಟ್ಟನ್ನು ನಾವು ಸ್ವಲ್ಪ ಜಾಸ್ತಿ ಹಾಕಿಕೊಂಡ್ರೆ ಸ್ವಲ್ಪ ನಮಗೆ ಇದು ವಡೆ ಕ್ರಿಸ್ಪಿಯಾಗಿ ಬರ್ತದೆ. ಕಡಲೆ ಹಿಟ್ಟು ಜಾಸ್ತಿ ಆದರೆ ವಡೆ ಮೆದುವಾಗುವಂಥ ಸಂದರ್ಭ ಇರ್ತದೆ, ಅದಕ್ಕೋಸ್ಕರ. ನೋಡಿ, ಈ ರೀತಿಯಾಗಿ ನೋಡಿ ಉಂಡೆಯಾಗಿ ಬರ್ತಿದೆ. ಇಷ್ಟಾದರೆ ಸಾಕು. ಇನ್ನು ಇದನ್ನು ನಾವು ಉಂಡೆ ಮಾಡಿ ತಟ್ಟಿಕೊಂಡು ಎಣ್ಣೆಯಲ್ಲಿ ಬಿಡುವಂಥದ್ದು. ನೋಡಿ, ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿ ಆಗಲಿಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿ ಆಗಿದೆ. ನಾನು ಇವಾಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ನೋಡಿ, ನಾನಿಲ್ಲಿ ಒಂದೆರಡು ಬಾಳೆ ಎಲೆಗೆ ಎಣ್ಣೆ ಹಚ್ಚಿ ತಗೊಂಡಿದ್ದೇನೆ. ನೀವು ಬಾಳೆ ಎಲೆ ಇಲ್ಲ ಅಂತಾದರೆ ಪ್ಲಾಸ್ಟಿಕ್ಕಿಗೆ ಕೂಡ ಎಣ್ಣೆ ಹಚ್ಚಿಕೊಂಡು ಈ ರೀತಿಯಾಗಿ ಮಾಡಿಕೊಳ್ಬೋದು. ಇವಾಗ ನಾವು ವಡೆಯನ್ನು ಉಂಡೆ ಕಟ್ಟಿ ಇದರಲ್ಲಿ ತಟ್ಟಿಕೊಳ್ಳುವಂಥದ್ದು. ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಉಂಡೆಯನ್ನು ಮಾಡಿಕೊಳ್ಳಿ. ಆದರೆ ನೋಡಿ, ಈ ರೀತಿಯಾಗಿ ಬಾಳೆ ಎಲೆಯನ್ನು ಇಟ್ಟು ಅದರಲ್ಲಿ ತಟ್ಟಿಕೊಂಡ್ರೆ ಆಯಿತು. ನಿಮಗೆ ಬೇಕಾದ ಆಕಾರಕ್ಕೆ ತಟ್ಟಿಕೊಳ್ಳಿ.
ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ವಡೆಯನ್ನು ಎಣ್ಣೆಯಲ್ಲಿ ಬಿಡುವ. ಇದನ್ನು ನಾವು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇವಾಗ ನಮ್ಮ ಬಾಳೆ ಹೂವಿನ ವಡೆ ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾವು ಅದನ್ನು ಎಣ್ಣೆಯಿಂದ ತೆಗೆಯುವ. ನೋಡಿ, ನಮ್ಮ ಬಾಳೆ ಹೂವಿನ ವಡೆ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಎಲ್ಲ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ನಮ್ಮ ವಡೆ ತಯಾರಾಗಿದೆ. ಇವಾಗ ನಾವು ಸ್ವಲ್ಪ ವಡೆಯನ್ನು ಟೇಸ್ಟ್ ನೋಡುವ. ಒಳ್ಳೆ ಕ್ರಿಸ್ಪಿಯಾಗಿ ಖಾರ ಅಂತೇಳಿ ಭಾರಿ ಒಂದು ಟೇಸ್ಟಾಗಿ ಬಂದಿದೆ. ನೋಡಿದ್ರಲ್ಲ ಬಾಳೆ ಹೂವಿನಿಂದ ಯಾವ ರೀತಿಯಾಗಿ ಒಂದು ವಡೆ ರೆಸಿಪಿಯನ್ನು ಮಾಡ್ಬೋದು ಅಂತೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾರಾದರೂ ಹೊಸಬರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ದರೂ ಕಮೆಂಟ್ ಮಾಡಿ, ವಿಡಿಯೋವನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಮೊದಲಾದ ಕಡೆ ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುವ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.